ಹ್ಞೂ.
ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನನ್ನ ಪುಟ್ಟ ಕೈತೋಟಕ್ಕೆ ಬಂದಿದ್ದೀನಿ. ನಾವು ಈ ಪುಟ್ಟ ಕೈತೋಟದಲ್ಲಿ ಏನೆಲ್ಲ ಕೆಲಸ ಮಾಡ್ತೀವಿ ಮತ್ತು ನಮ್ಮ ತೋಟದ ಗಿಡಗಳೆಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಇವಾಗ ನೋಡ್ತಾ ಹೋಗೋಣ. ವಿಡಿಯೋನ ಕಂಟಿನ್ಯೂ ಮಾಡೋಣ. ಅದಕ್ಕೆ ಮುಂಚೆ ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ವೀಡಿಯೋಸ್ ಹಾಕೋಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇವತ್ತು ನನ್ನ ಪುಟ್ಟ ಕೈತೋಟಕ್ಕೆ ಬಂದಿದ್ದೀನಿ. ತುಂಬ ದಿನಗಳಾದಮೇಲೆ ಪುಟ್ಟ ಕೈತೋಟ ಹೇಗಿದೆ ಅಂತ ನೋಡೋಣ ಅಂತ ಬಂದೆ. ಜೊತೆಗೆ ನಾವು ಇಲ್ಲಿ ಸ್ವಲ್ಪ ಇವತ್ತು ಬಿನಿಸ್ ಕಾಳು ಬೇರೆ ಬೇರೆ ಗಿಡಗಳನ್ನು ಕೂಡ ಹಾಕೋದಿತ್ತು.
ಇವಾಗ ನೋಡ್ತಿರೋದು ಪಪ್ಪಾಯ ಗಿಡ. ಇದನ್ನ ಹಾಕಿ ನಾವು ಸುಮಾರು 2 ವರ್ಷದ ಹತ್ತತ್ರ ಬಂತು. ಇವಾಗ ಇದು ಫಸಲು ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ಸುಮಾರು 7ರಿಂದ 8 ಪಪ್ಪಾಯ ಗಿಡಗಳಿದೆ ನಮ್ಮ ತೋಟದಲ್ಲಿ. ಎಲ್ಲ ಈಗ ಸ್ವಲ್ಪ ಹಣ್ಣಾಗ್ಲಿಕ್ಕೆ ಬಂದಿದೆ. ತುಂಬ ಚೆನ್ನಾಗಿ ಬಿಟ್ಟಿದೆ ಫಸಲು ಫ್ರೆಂಡ್ಸ್. ನಾವು ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಆಗಲಿ ಏನೂ ಹಾಕೋದಿಲ್ಲ. ಖಾಲಿ ಇದಕ್ಕೆ ನಾವು ನೀರು ಹಾಕ್ಕೊಂಡು ಸ್ವಲ್ಪ ಸಂಗ್ಳಿ ಗೊಬ್ಬರ ಸಿಗುತ್ತೆ ಇಲ್ಲಿ, ಆ ಸಂಗ್ಳಿ ಗೊಬ್ಬರನ ಹಾಕ್ಕೊಂಡು ಮತ್ತು ತರಕಾರಿ ಇದು ವೇಸ್ಟ್ ಮನೆಯಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿದ್ದು ಬರುತ್ತಲ್ಲ, ಆ ಹಸಿ ಕಸನ ತಂದು ನಾವು ಇದು ಗೊಬ್ಬರ ಮಾಡಿ ನಮ್ಮ ಗಿಡಗಳಿಗೆ ಹಾಕ್ತೀವಿ. ಈಗ ನಾವು ನೋಡ್ತಿದ್ದೀವಲ್ಲ ಈ ಹಣ್ಣು ನೋಡಿ, ಮರದಲ್ಲೇ ಹಣ್ಣಾಗಿರೋದು ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ಹೇಳ್ಬಿಟ್ಟು ನಾವು ಮೊದಲೇ ಕೀಳೋದು ಬೇಡ, ಮರದಲ್ಲಿ ಹಣ್ಣಾಗಿರೋದನ್ನೇ ಕೀಳಬೇಕು ಅಂತ ಹೇಳ್ಬಿಟ್ಟು ಬಿಟ್ಟಿದ್ವಿ. ಈಗ ಟೋಟಲ್ಲು 2 ಮರದಲ್ಲಿ ಹಣ್ಣುಗಳಾಗಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಸ್ವೀಟು. ಇದೊಂಥರ ಕೆಮಿಕಲ್ಸ್ ಹಾಕಿ ಹಣ್ಣು ಮಾಡಿರೋದನ್ನ ನಾವು ಮಾರ್ಕೆಟಲ್ಲಿ ನೋಡ್ತೀವಿ. ಈ ಥರ ಮರದಲ್ಲೇ ಹಣ್ಣಾಗಿರೋದನ್ನ ಕಿತ್ತು ತಿನ್ನೋದಂತೂ ತುಂಬ ರುಚಿ, ತುಂಬ ಖುಷಿ ಕೂಡ ಕೊಡುತ್ತೆ. ನಾವು ಸುಲಭವಾಗಿ ಪಪ್ಪಾಯ ಗಿಡನ ನಾವು ಮನೆಯಲ್ಲೇ ಬೆಳ್ಕೋಬೋದು ಫ್ರೆಂಡ್ಸ್. ಇವನ್ ನಿಮ್ಗೆ ಅಕ್ಕಪಕ್ಕ ಜಾಗ ಇಲ್ಲ ಅಂದರೆ ಪಾಟಲ್ಲಿ ಕೂಡ ನಾವು ಪಪ್ಪಾಯ ಗಿಡನ ಬೆಳ್ಕೋಬೋದು.
ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ನಿತ್ಯ ಪುಷ್ಪ ಗಿಡ ಇದೆ. ಒಂದು ಹಾಕಿದ್ವಿ. ತುಂಬ ಈ ಜಾಗ ವೇಸ್ಟ್ ಜಾಗ ಆ್ಯಕ್ಚುಲಿ. ಪಪ್ಪಾಯ ಗಿಡ ಇತ್ತು, ಪಪ್ಪಾಯ ಗಿಡದ ಹತ್ರ ನಾವು ಈ ಥರ ಹಾಕಿದ್ವಿ. ತುಂಬ ಚೆನ್ನಾಗಿ ಹಬ್ಕೊಂಡು ಬಂದಿದೆ. ಮತ್ತಿನ್ನೇನು ಮಾಡ್ತಿದ್ದೀರಾ? ಇದು ಸೀಬೆಕಾಯಿ ಗಿಡ ದೊಡ್ಡದು ಸಖತ್ತಾಗಿದೆ ಅಲ್ವಾ?
ಸೀಬೆ ಗಿಡ, ದೊಡ್ಡ ಗಿಡ. ಹಾಂ, ಸೀಬೆ ಗಿಡ ನೋಡು. ಆಮೇಲೆ ಕರಿಬೇವು ಗಿಡ.
ಇದು ಕರ್ಬೇವಿನ ಗಿಡ. ಇದು ಹೋಯ್ತು ಅಂತ ಮಾಡಿದ್ವಿ, ಪರವಾಗಿಲ್ಲ. ಇದು ನಮ್ಮ ಅಮ್ಮನ ಮನೆಯಿಂದ ತಂದಿದ್ದು, ನಮ್ಮ ಅಮ್ಮನ ನೆನಪು ಇದು. <laughs> ಹಾಂ ರೀ, ಇದು ಎಲ್ಲಿಕಾಯಿ ಗಿಡ, ಸೀಬೆ ಗಿಡ ಎರಡೂ ಒಂದೇ ಕಡೆ ಇದೆ. ಇದು ಕಿತ್ಬಿಟ್ಟು ಬೇರೆ ಕಡೆ ಹಾಕ್ಬೇಕಾಗುತ್ತೆ.
ಅದು ಬೇರೆ ಕಡೆ ಪಾಟಿಗೆ ಹಾಕಿಬಿಟ್ರೆ ಸಾಕು.
ಹೌದು, ಆದರೆ ಮೂರು ಒಂದೇ ಕಡೆ ಇದಾಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲ, ಇದು ದಾಸವಾಳ ಗಿಡ.
ದಾಸವಾಳ ಗಿಡ ಇಲ್ಲೊಂದಿದೆ, ದಾಸವಾಳ ಇದೆ.
ದಾಸವಾಳ ಗಿಡ ನೋಡಿ ಹೇಗಿದೆ, ದಾಸವಾಳ ಬರುತ್ತೆ. ಅದೇ ಗಿಡ ಒಂದು 4.
ಇದೇನು ತಗರಿ ಗಿಡ? ನೀವು ಹೂವಿನ ಗಿಡದ ಮಧ್ಯ ಬೆಳೆಸಿ ಕಿತ್ತಾಕ್ಬೇಕಾಗಿತ್ತಲ್ವಾ?
ಇಲ್ಲ, ಅದೇನು ಇಲ್ಲ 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 ಇಲ್ಲ, ಹೋಗಿಲ್ಲ.
ಹ್ಞೂ
ಅದೇನು ಮ್ಯಾಕ್ ಬಂದಿದೆ, ಗೊಬ್ಬರ ಹಾಕ್ಬಿಟ್ರೆ ಸಾಕು, ಮೇಕೆ ದೊಡ್ಡ ಗಿಡವಾಗುತ್ತೆ. ಒಂದು ನಾಲ್ಕು ಬೀಜ ಹಾಕಿದ್ರೆ ಸಾಕು ಇವತ್ತು ತಗರಿ ಗಿಡ ಮನೆ ಮಕ್ಕಳೆಲ್ಲ ತಿನ್ಬೋದು ಆರಾಮಾಗಿ.
ಹ್ಞೂ
ನೋಡಿ ಎಷ್ಟು ಅದು ಹುಟ್ಟು ಹೊಡಿಬೇಕು, ಬೇವಿನ ಸೊಪ್ಪಿನ ಎಣ್ಣೆ ಹೊಡೆದ್ರೆ ಸಾಕು, ಎಲ್ಲ ಹೂವೆಲ್ಲ ಹೋಗುತ್ತೆ.
ಹೂವುಗಳು ನೋಡಿ ಎಷ್ಟು ಉದ್ರೋಗ್ನ. ಹ್ಞೂ ಹ್ಞೂ
ಇದು ರೋಜಾ ಗಿಡ ಕಡ್ಡಿ ಹಾಕಿದ್ವಿ ನೋಡು. ತುಳಸಿ ಗಿಡ ಪೂಜೆಗೆ ತುಳಸಿ ಆಗುತ್ತೆ.
ಹ್ಞೂ
ಇವಾಗ ಇನ್ನೇನು ಇದು ಕಾಯಿ ಕಾಯಿ ಬಿಡುತ್ತೆ. ಇಲ್ಲೊಂದು ತೊಗರಿ ಗಿಡ ಐತೆ, ಇದು ದೊಡ್ಡದಾದರೆ ಅದು ಬೇಕಾಗೋಷ್ಟು ಬಿಡುತ್ತೆ. ಇಲ್ಲಿ ಪುದೀನ ವೇಸ್ಟ್ ಜಾಗಕ್ಕೆ ಪುದೀನ ಗಿಡ ಹಾಕಿದ್ದೀವಿ.
ಆ ಚಿಕ್ಕ ಚಿಕ್ಕ ಗಿಡ ಎಲ್ಲ ನಿಧಾನ ಕಿತ್ತಿ ಅದು.
ಇವು ಇವು ಎಲ್ಲ ಇಲ್ಲ ಏನೂ ಆಗಲ್ಲ.
ಹಾಂ
ಇದು ಪುದೀನ ಗಿಡ ಇದೆಲ್ಲ ಪುದೀನ ಗಿಡ, ಅದೇನು ವೇಸ್ಟ್ ಆಗಿ ಅದೇನು ಇದಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ಇಲ್ಲೂ ಅಂದರೆ ಅವಾಗ ಸ್ಟಾರ್ಟಿಂಗಲ್ಲಿ ನಮಗೆ ಗೊತ್ತಾಗ್ಲಿಲ್ಲಲ್ಲ, ತುಂಬ ಗಿಡಗಳನ್ನ ಹತ್ತತ್ರ ಹತ್ತತ್ರನೇ ಹಾಕ್ಬಿಟ್ವಿ. ಹಂಗಾಗಿ ಜಾಸ್ತಿ ಗಿಡಗಳು ಒಂದೇ ಕಡೆ ಇದೆ.
ಇಲ್ಲ ಒಂದೇ ಕಡೆ ಇದ್ರೆ ಏನೂ ಆಗಲ್ಲ, ಚೆನ್ನಾಗಿ ಬಿಟ್ಟೈತಲ್ಲ ಹೂವು ಹೂವು ಗಿಡ
ಚೆನ್ನಾಗಿ ಬಂದಿದೆ. ಅಂದರೆ ಏನಂದರೆ ಮಧ್ಯೆ ಪಪ್ಪಾಯ ಗಿಡಗಳಿಗೇನು ಜಾಸ್ತಿ ಜಾಗ ಬೇಕಾಗಿಲ್ವಲ್ಲ, ಅದ್ರ ಕೆಳಗಡೆ ಈ ಥರ ಹೂವಿನ ಗಿಡಗಳನ್ನ ಹಾಕಿದ್ದೀವಿ.
ಬೇಕಾಗಿಲ್ಲ, ಅದು ಮೇಲಕ್ಕೆ ಬಂದರೆ ಸಾಕು. ಎಲ್ಲ ಹೂವಿನ ಗಿಡ ಎಲ್ಲನೂ ಹಾಕ್ಬೋದು.
ಇದು ಅದೇ ಇಲ್ಲೊಂದು ಕಾಶಿ ಕಣಗಿಲ್ ಗಿಡ, ಇದೊಂದು ಇದೇನಂತಾರೆ ಇದು ಕಾಕ್ಟ ಗಿಡ ಅಂತ ಹೇಳ್ತೀವಿ ನಮ್ಮ ಕಡೆ.
ಕಾಕಡ ಗಿಡ, ಕಾಕಡ
ಇದು ನೋಡಿ ಹೂವು ಬಿಟ್ಟಿದೆ. ಇದು ನನ್ನ ತಂಗಿ ಮನೆಯಿಂದ ತಂದು ಹಾಕಿದ್ದೆ, ಚೆನ್ನಾಗಿ ಬಂದಿದೆ
ನೋಡು, ಅಲ್ಲೊಂದು ಗಿಡ ಇದೆ ಕಾಕಡ ಗಿಡ.
ಕಾಕ್ಟ ಗಿಡ. ಅದು ಒಂದು ರೀ ಇನ್ನೊಂದು ಬಿಟ್ಟಿತ್ತಲ್ಲ ಕಾಕ್ಟ ಸಸಿ, ಏನಾಯಿತು, ಹೊರ್ಟೋಯ್ತಾ, ಎಲ್ಲೋಯ್ತು?
ಇಲ್ಲೇ ಇಲ್ವಾ, ಇಲ್ಲೇ ಇಲ್ವಾ, ಇಲ್ಲೇ ಇಲ್ವಾ, ಇಲ್ಲೇ ಆಗಳೆ
ಹಾಂ ನೋಡಿ, ಅದರಿಂದಾಗಿ ಇನ್ನೊಂದು ಗಿಡನೂ ಬೇರೆ ಇಲ್ಲಿ ಬಂದಿದೆ.
ಬೇರೆ ಬೇರಿಂದ ಬಂದು ಬಂದು
ಇದು ಹಂಗೆ ಫ್ರೆಂಡ್ಸ್, ಒಂದು ಗಿಡ ನಿಂತ್ಬಿಟ್ರೆ ಸಾಕು, ಜಾಸ್ತಿ ಗಿಡಗಳು ಆಗಾಗೆ ಹಾಗೆ ಬೇರಿಂದ ಬೇರಿಗೆ ಬರುತ್ತೆ ಅದು.
ಅದೇ ಬೇರೆ ಬೇರೆ ಬರುತ್ತೆ. ಆಮೇಲೆ ನೋಡಿ ಇಲ್ಲೊಂದು ಗಿಡ ಐತೆ, ಇಲ್ಲೊಂದು ಗಿಡ ಐತೆ.
ನೋಡಿ ಇಲ್ಲಿ ಇಲ್ಲೊಂದು ಗಿಡ ಇದೆ. ಇದನ್ನು 2 ವರ್ಷ ತಗೋತು ಅಂದ್ಕೊಳ್ಳಿ. ನಾವು ಮನೆ ಕಟ್ಟು ಗೃಹ ಪ್ರವೇಶ ಆಗಿ 1-2 ತಿಂಗಳಲ್ಲಿ ಹಾಕಿದ್ದು, ಈಗ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ.
ಅದರ ಪಕ್ಕದಲ್ಲೇ ಮಲ್ಲಿಗೆ ಅಂಟಿದೆ ನೋಡು, ಅದೇ
ಇಲ್ಲಿ ನೋಡಿ, ಇಲ್ಲಿ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ.
ಮಲ್ಲಿಗೆ ಅಂಟಿದೆ,
ಅದರ ಪಕ್ಕದಲ್ಲಿ ಇನ್ನೊಂದು ದುಂಡು ಮಲ್ಲಿಗೆ ಗಿಡನೂ ಕೂಡ ಹಾಕಿದ್ದೀವಿ.
ಮಲ್ಲಿಗೆ
ಇಲ್ಲೊಂದು ಅದ್ರ ಜೊತೆಗೆ ದಾಸವಾಳ ಗಿಡ ಇದೆ.
ವೈಟ್ ರೋಸ್ ಇದು,
ಇದು ವೈಟ್ ರೋಸು, ಇದು ತುಂಬ ಚೆನ್ನಾಗಿ ದಪ್ಪ ದಪ್ಪ ಹೂವು ಬಿಡುತ್ತೆ ಇದು. ನೋಡಿ ಎಷ್ಟು ದಪ್ಪ ಹೂವು ಬಿಟ್ಟಿದೆ, ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇದು. ದೊಡ್ಡ ಗಿಡ ಇದು. ಇಲ್ಲಿ ಈ ಪಪ್ಪಾಯ ಈಗೊಂದು ಹಣ್ಣಾಗ್ತಿದೆ. ನಾವು ಒಂದೆರಡು ಪಪ್ಪಾಯ ಹಣ್ಣು ತಿಂದಿದ್ದೀವಿ ನಮ್ಮ ಗಿಡಗಳ ತೋಟದಿಂದನೇ. 2 ಪಪ್ಪಾಯ ಹಣ್ಣು ತಿಂದಿದ್ದೀವಿ. ಈಗ ಇದು ಹಣ್ಣಾಗಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ಚೆನ್ನಾಗಿ ಬಿಟ್ಟಿದೆ ಫ್ರೆಂಡ್ಸ್ ಪಪ್ಪಾಯ. ನನಗೆ ತುಂಬ ಖುಷಿಯಾಗುತ್ತೆ. ಇದು ದೊಡ್ಡ ಗಿಡ ಆ್ಯಕ್ಚುಲಿ, ಎಷ್ಟು ದೊಡ್ಡದಿದೆ ಅಂದರೆ ನಮ್ಮ ಬಿಲ್ಡಿಂಗ್ ಎತ್ತರನೇ ಇದೆ ಇದು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ. ಹಾಗೆ ಕಾಯಿ ಕೂಡ ಬಿಟ್ಟಿದೆ. ಇಲ್ಲ, ಇದೇನಿದು ಮೂಲಂಗಿನ?
ಮೂಲಂಗಿ ಬೀಜ.
ಇಲ್ಲಿ ಮೂಲಂಗಿ ಹಾಕ್ತೀರಾ ಇವಾಗ?
ಆ ಮೂಲಂಗಿ ಹಾಕ್ತೇನೆ ನೋಡಿ.
ಅಷ್ಟೊಂದಿದೆ ಅದು ಮೂಲಂಗಿ.
ಹಾಂ, ಒಂದೊಂದು ಏರಿಯಾಕ್ಕೆ ಒಂದೊಂದು ಸ್ವಲ್ಪ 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 ಹಾಕಿಬೇಕು, ಒಂದೇ ಸರಿ ಹಾಕಂಗಿಲ್ಲ.
ಹ್ಞೂ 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 ಹ್ಞೂ.
ಇಲ್ಲಿ ಹಾಕ್ತೀನಿ, ಅರೆ ಹೊಡೆದು ನೋಡಿ.
ಇಷ್ಟು ಜಾಗ ಕಡಿಮೆ ಜಾಗ ಆಯಿತು ರೀ ಇದರಲ್ಲಿ.
ಏನು ಮೂಲಂಗಿ ಹಾಕಕ್ಕೆ ಇದೇ ಸಾಕು.
ಹಾಂ, ಹೌದಾ?
ಹ್ಞೂ, ಮತ್ತೆ ಇನ್ನು ಅದಕ್ಕೇನು ಒಂದು ಸಿಗ್ಬೇಕಾ
ಹ್ಞೂ ಹ್ಞೂ ಹ್ಞೂ.
ನೋಡಿ. ಮೂಲಂಗಿ ಬೀಜ ಹಾಕ್ತೀನಿ ನೋಡು.
ಸಾಕು, ಅಲ್ಲಿವರೆಗೂ ಏನು ಬೇಡ, ಸಾಕ್ರಿ ಅಷ್ಟೊಂದು.
ಒಂದು ಲೈನು
ಈಗ ಮಣ್ಣನ್ನು ಮೆತ್ತದೇನು ಬೇಡವಾ, ಜಸ್ಟ್ ಹಂಗೇನೆ ಇದು.
ಹಂಗೆ ಹಂಗೆ ಇದು ಮಾಡಿ ಸಾಕು, ಮುಂದೆ ಏನಿಲ್ಲ. ನೀರು ಹಾಕಿದ್ರೆ ಅದಾಗುತ್ತೆ, ದುಡ್ಡುಗಳುತ್ತೆ. ಇನ್ನೊಂದು ಲೈನ್ ಹಾಕ್ತೀನಿ ನೋಡಿ, ಇನ್ನೊಂದು ಲೈನು.
ಸ್ವಲ್ಪ ಆಳನೂ ಹೊಡಿತಲ್ಲ ನೀವು?
ಆಳನ ಆಳ ವೇಸ್ಟ್ ವೇಸ್ಟ್ ಆಗಿ ಹೋಗುತ್ತೆ ಅಂತ.
ಹ್ಞೂ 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 ಹ್ಞೂ. ಓ, ಲಾಸ್ಟ್ ಟೈಮೆಲ್ಲ ಟೊಮೊಟೊ ಹಾಕಿದ್ವಿ ಇಲ್ಲಿ ಅಲ್ವಾ? ಟೊಮೊಟೊ ಗಿಡ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು.
ಹಾಂ, ಟೊಮೊಟೊ ಹಾಕಿದ್ವಲ್ಲ, ಆ ಟೊಮೊಟೊ ಒಂದು ಕಡೆ ಹಂಚಿಗೆ ಹಾಕ್ಬೇಕು.
ಹ್ಞೂ ಹ್ಞೂ
ನೋಡಿ, ವೇಸ್ಟ್ ಜಾಗ, ಇಲ್ಲೇನು ಬೆಳೆಯೋಕ್ಕಾಗಲ್ಲ ಅಂತಾರಲ್ಲ, ಅಂಥ ಜಾಗದಲ್ಲಿ ಆರಾಮಾಗಿ ಮೂಲಂಗಿ ಬೆಳ್ಕೊಬೋದು ಸಾಮಾನು.
ಹ್ಞೂ ಹ್ಞೂ
ಹುಟ್ಟಿದ ಮೇಲೆ ಒಂಚೂರು ಸಂಗ್ಲಿ ಗೊಬ್ಬರ ಹಾಕ್ಬಿಟ್ರೆ ಫಿನಿಶ್.
ಹ್ಞೂ ಹ್ಞೂ
ನಿಮಗೆ ಹಂಗೆ ಬೇಕು ಹಂಗೆ ಬರುತ್ತೆ. ಮತ್ತು ಇದೇ ಜಾಗಕ್ಕೆ ಹುಟ್ಟಿ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು ಅದರ ಮಧ್ಯದಲ್ಲಿ.
ಹ್ಞೂ.
ಆಯ್ತಾ? ಮತ್ತು ಹೀರೆ ಬೀಜ, ಹೀರೆ ಬೀಜ, ಹೀರೆಕಾಯಿ, ಹೀರೆಕಾಯಿ.
ಸರಿ, ನೆಕ್ಸ್ಟ್ ಇದು ನೆಕ್ಸ್ಟ್ ಏನಿದು? ಇದೇನು ಈ ಕಲರ್ ಇದೆಯಲ್ಲ, ಬಣ್ಣ ಕಟ್ಟಿರ್ತಾರ?
ಹೌದು, ಅದು ಬಣ ಇದು ಮಾಡಿರ್ತಾರೆ.
ಯಾ, ಹ್ಞೂ ಹ್ಞೂ ಹಾಂ ಸರಿ.
ಹೀರೆಕಾಯಿ
ಎಲ್ಲ ಹಾಕ್ತೀರಾ ಇದನ್ನು?
ಇಲ್ಲಿ ಇದು ಬೇಲಿ ಬೆಡ್ಡಿಗೆ ಹಾಕಿದ್ರೆ ಸಾಕು. ಬೇಲಿ ಬೆಡ್ಡಿಗೆ ಹಾಕಿದ್ರೆ ಕಂಪ್ಲೀಟಾಗಿ ಅದೇ ಹಬ್ಬಿಕೊಂಡು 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 ಕಾಯಿ ಬಿಡುತ್ತೆ.
ಹಾಂ.
ಎಷ್ಟು ಜಾಗದಲ್ಲಿ ಇದು ವೇಸ್ಟ್ ಜಾಗ
ಹ್ಞೂ.
ಇಲ್ಲ, ರೋಜಾಗಿ ಆ ಗಿಡಕ್ಕೂ ಏನು ತೊಂದರೆ ಆಗುತ್ತೆ ಅನ್ನಂಗಿಲ್ಲ, ಏನಿಲ್ಲ.
ಇದನ್ನು ಸ್ವಲ್ಪ ಜಾಸ್ತಿ ಉಣ್ಬೇಕು ನೀವು, ಮೆತ್ತಬೇಕು. ಹ್ಞೂ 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 ಹ್ಞೂ.
ಅಷ್ಟೇ, ನೀರು ಹಾಕಿದ್ರೆ
ಈ ಹೀರೆಕಾಯಿ ಹಾಕಾಯ್ತು, ಕಂಪ್ಲೀಟ್ ಆಯಿತು.
ಹೀರೆ ಗಿಡ ಹಾಕಿದೆ ಎರಡು ಗುಣಿ.
ಕಂಪ್ಲೀಟ್ ಆಯಿತು ಹೀರೆಕಾಯಿ ಬೀಜ ಹಾಕಿ. ನೆಕ್ಸ್ಟ್ ಇವಾಗ ಏನು ಮಾಡೋಣ ರೀ? ಏನು ಹಾಕ್ತೀರಾ?
ಬೆನ್ನಿಸ್ ಕಾಳು ಹಾಕೋಣ.
ಬಿನ್ನಿಸ್ಗಳು ಹಾಕ್ತೀರಾ
ಇದಕ್ಕೆ ಅಲಸಂದೆ ಕಾಳು ಹಾಕಿದ್ವಿ ಲೈನಿಗೆ.
ಲೈನಿಗೆ?
ಇದು ನಮ್ಮ ಕಡೆ ತಣ್ಣಿ ಗಿಡ ಅಂತಾರೆ.
ಹಾಂ ಹಾಂ ಹಾಂ.
ಅಲಸಂದೆ ಕಾಳು 1 2 3 4 5 5 5 ಜನ ಇದೆ ಪೂರ್ತಿ ಅಲಸಂದೆ ಕಾಳು.
ಈ ಲೈನಾ? ಹ್ಞೂ.
ಒಂದೊಂದು ಲೈನ್
ಮತ್ತು ಓಡಾಡೋಕ್ಕೆ ಜಾಗನೇ ಬಿಟ್ಟಿಲ್ಲ ನೀವು,
ಇಲ್ಲ, ಇಲ್ಲಿ ಸೈಡಲ್ಲಿ ಇದೆಯಲ್ಲ, ಅಲ್ಲ ಆ ಸೈಡಲ್ಲಿ ಇದೆ ಅಲ್ಲಿ.
ಇಲ್ಲಿವರೆಗೂ ಹಾಕಿದ್ದೀರಾ?
ಹಾಂ, ಇದು ಇಲ್ಲ, ಇದು ಇದು ಇಷ್ಟಕ್ಕೆ ಲಾಸ್ಟ್, ಇಷ್ಟಕ್ಕೆ ಲಾಸ್ಟ್. ಇಲ್ಲಿ ಪೂರ್ತಿ.
ಹ್ಞೂ ಹ್ಞೂ.
ಮತ್ತು ಇಲ್ಲಿಗೆ ಬಿನ್ನಿ ಸಾಕಣ, ಇಲ್ಲಿ ಬಿನ್ನಿ ಸಾಕಣ.
ಎಲ್ಲಿಗೆ? ಹಾಂ,
ಇಲ್ಲಿಗೆ ಈ ಜಾಗಕ್ಕೆ ಪೂರ್ತಿ ಆಲೂಗಡ್ಡೆ ಹಾಕಿದ್ವಿ ಇದು.
ಹಾಕಿದ್ದೀರಾ?
ಹಾಂ, ಮತ್ತೆ ಪೂರ್ತಿ ಎಲ್ಲ ಆಲೂಗಡ್ಡೆ ಇದು.
ಯಾವಾಗ ಹಾಕಿದ್ರಿ? ನಂಗೆ ಗೊತ್ತೇ ಇಲ್ಲ. ಹಾಂ
ಇದು ಪೂರ್ತಿ ಆಲೂಗಡ್ಡೆ ಹಾಕಿದ್ವಿ.
ಹಾಂ.
ಇದು ಆಲೂಗಡ್ಡೆ ಬರುತ್ತೆ, ಇದು ಆಲೂಗಡ್ಡೆ ಫುಲ್ ಒಂದು ಲೈನ್ ಹಾಕಿದ್ವಿ, ಒಂದು ಲೈನ್ ಸಾಕು ಮನೆಗೆ ತಿನ್ನ.
ಹ್ಞೂ ಹ್ಞೂ
ಈಗೇನು ಮಾಡ್ತಾಯಿದ್ದೀರಾ?
ನೋಡಿ ಇಲ್ಲಿ ವೇಸ್ಟ್ ಜಾಗ ಇದೆ.
ಹಾಂ,
ಆ ವೇಸ್ಟ್ ಜಾಗಕ್ಕೆ ಸೇವಂತಿಗೆ ಗಿಡ ಹಾಕ್ತಾಯಿದ್ವಿ.
ಸೇವಂತಿಗೆ ಗಿಡ ಹಾಕ್ತಾಯಿದ್ದೀರಾ?
ಸೇವಂತಿಗೆ ಗಿಡ
ಎಲ್ಲಿದೆ?
ನೋಡಿ ಇಲ್ಲಿ, ಸೇವಂತಿಗೆ ಗಿಡ ತೆಗಿತೀನಿ ತಡಿ,
ಅಯ್ಯೋ, ಹಾಂ, ಒಂದೊಂದೇ ತೆಗೀರಿ.
ಬಂತಡಿ ನೋಡಿ ಸೇವಂತಿಗೆ ಗಿಡ.
ನರ್ಸರಿಯಿಂದ ತಂದಿದ್ವಿ ಅಲ್ವಾ?
ನೋಡಿ ನರ್ಸರಿಯಿಂದ ತಂದಿರೋದು.
ಹಾಂ ಹ್ಞೂ
ಒಂದು ಒಂದೊಂದು ಹಾಕಿದ್ರೆ ಸಾಕು.
ಹ್ಞೂ
ಇದು ವೇಸ್ಟ್ ಜಾಗ, ಇದೇನೇನೆ
ವೇಸ್ಟ್ ಜಾಗ ಅಲ್ಲ, ಇಲ್ಲಿರೋ ಜಾಗದಲ್ಲಿ ಹಾಕ್ತಾಯಿದ್ದೀವಿ.
ಜಾಗದಲ್ಲಿ ಅಲ್ಲೇನು
ಇದೇನು ವೇಸ್ಟ್ ಅಂತ ಹೆಂಗೆ ಹೇಳ್ತೀರ ನೀವು?
ವೇಸ್ಟ್ ಅಂತಂದರೆ ಅದು ಅದರಿಂದ ಜಾಸ್ತಿ ಏನು ಬೆಳೆಯೋಕ್ಕಾಗಲ್ಲ ಅಷ್ಟೇ.
ಹಾಂ
ಅದರಲ್ಲಿ ಇದೊಂದು
ಹ್ಞೂ ಒಂದು ಅಲ್ಲ, ಒಂದೇ ಲೈನಿಗೆ ಹಾಕಬೇಕಾಗಿತ್ತು.
ಅಗಲಾಯ್ತವು. ಹಾಂ,
ಬೇರೆ ಎಲ್ಲ ಇಲ್ಲಿ ಬೇರೆ ಏನೋ ಹುಟ್ಟಿದೆಯಲ್ಲ, ಏನೇನು ಹಾಕಿದ್ರು? ಹೋದ ಸರಿ ಹಾಕಿದ್ದು ಬರಲೇ ಇಲ್ಲ ಇಲ್ಲಿ.
ಚೆನ್ನಾಗಿ ಬರ್ತವೆ ಒಂಥರ.
ಹೌದಾ? ಹ್ಞೂ ಹ್ಞೂ ಹೋದ ಸರಿ ಹಾಕಿದ್ದು ಬರಲಿಲ್ಲ. ಇಲ್ಲೇ 4 ಗಿಡ ಹಾಕ್ತಿದ್ದೆ.
ಲೈನಿಗೆ ಕಾಣ್ತವೆ.
ಹ್ಞೂ
ಇಲ್ಲೊಂದು ಹಾಕಿಲ್ಲ ಅಂತಂದರೆ
ಹ್ಞೂ ಹಾಕಿ. ಈ ಥರ ಹಾಕಿದ್ವಿ.
ಇಲ್ಲಿ ಹಾಕೋಣ ಬನ್ನಿ. ಅಲ್ಲ, ಮಿನಿಸ್ ಗಿಡ ಹಾಕ್ತಾಯಿದ್ದೀನಿ, ಮಿನಿಸ್ ಕಾಳು ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ಬಿನ್ನಿಸ್ಕಾಳು.
ಮೆಣಸು ಕಾಳು ಹಾಕ್ತೀವಿ.
ಆ್ಯಕ್ಚುಲಿ ಇವರಿಗೆ ತುಂಬ ಇಷ್ಟ ಈ ಬಿನ್ನಿಸ್ಕಾಳು.
ಮೆಣಸು ಕಾಳು ನೋಡಿ ಆರಾಮಾಗಿ ಬೆಳಿಬೋದು. ಇದು ಗೊಬ್ಬರ ಹಾಕಂಗಿಲ್ಲ, ಏನಿಲ್ಲ.
ಹ್ಞೂ
ಅರೆ ಹೊಡೆದ್ಬಿಟ್ಟು ಹಾಕ್ಬಿಟ್ರೆ ಸಾಕು.
ಹ್ಞೂ
ಕಳೆ ಕಿತ್ಕೊಂಡ್ರೆ ಮನೆ ತುಂಬ
ಹೋದ ವರ್ಷ ಕೂಡ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಈ ವರ್ಷ ಲೇಟಾಗಿ ಹಾಕಿದ್ವಿ.
ಹೊಡಿತೀನಿ ಪಿಕಾಸಿಲಿ.
<laughs> ಏನು ಮಾಡ್ತೀರಾ? ಅರೆ ಹೊಡಿತೀರಾ?
ಹರೆ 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 ಹೊಡಿತೀವಿ, ಹರೆ ಹರೆ ಹೊಡಿತೀವಿ. ಇದಕ್ಕೆ ಹರೆ ಹೊಡೆದು
<laughs> ಓಕೆ ಓಕೆ ಓಕೆ. ಹಾಂ, ಇದು ಪಿಕಾಸಿ ತುಂಬ ಹೆಲ್ಪ್ ಆಗುತ್ತಲ್ಲ? ಹಾಂ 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 ಹಾಂ
ಪಿಕಾಸಿಲ್ಲ ಅಂದರೆ ನಾವು ಕೆಲಸನೇ ಮಾಡೋಕ್ಕಾಗಲ್ಲ. ಒಂದು 5 ಅಡಿ ಜಾಗ ಇದ್ರೆ ಸಾಕು, ಆರಾಮ ಚೆನ್ನಾಗಿ ಬಂದ್ಬಿಡುತ್ತೆ.
ಹಾಂ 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 ಓಕೆ. ಹಾಂ, ನೋಡಿ ಈ ಥರ ಅರೆನ ಹೊಡೆದಿದ್ದಾರೆ. ಇದು ಬಿನ್ನಿಸ್ಕಾಳು ಹಾಕ್ಲಿಕ್ಕೆ ಈ ಥರ ಮಾಡಿದ್ದಾರೆ, ಲೈನ್ ಮಾಡಿದ್ದಾರೆ. ಎಷ್ಟು ನೀಟಾಗಿ ಲೈನ್ ಮಾಡಿದ್ದಾರೆ ನೋಡಿ. ಎಷ್ಟು ಲೈನ್ ಮಾಡಿದ್ದಾರೆ? 1 2 3 4 5 ಲೈನ್ನ ಮಾಡಿದ್ದಾರೆ. ಇವಾಗ ಹಾಕ್ತಾರೆ, ಬನ್ನಿ ನೋಡೋಣ. ಹಾಕಿ.
ಎಷ್ಟೆಷ್ಟು ದೂರಕ್ಕೆ ಒಂದೊಂದು ಹಾಕ್ತಾ ಇದ್ದೀರಾ?
ಒಂದು ಗೇಣಿಗೆ ಒಂದು ಸಾಕು, ಒಂದು ಗೇಣಿಗೆ ಒಂದು ಕಾಳಾದ್ರೆ ಸಾಕು, ಚೆನ್ನಾಗಿ ಬರುತ್ತೆ.
ಹಾಂ.
ಹತ್ತತ್ರಕ್ಕೆ ಹಾಕಿದರೆ ಅದಕ್ಕೆ ಇದು ಶೀತ ಸಿಗಲ್ಲ.
ಹ್ಞೂ ಹ್ಞೂ
ಒಂದು ಗೇಣಿಗೆ ಒಂದು ಕಾಳು ಹಾಕಿದ್ರೆ ಸಾಕು, ಆವಾಗ ಅದು ಫಲವತ್ತವಾಗಿ ಬರುತ್ತೆ,
ಹ್ಞೂ
ಆವಾಗ ಸರಿ ಆಗುತ್ತೆ.
ಹ್ಞೂ ನೋಡಿ, ಈ ಥರ ಹಾಕ್ಕೊಂಡು ಹೋಗ್ತಾ ಇದ್ದಾರೆ.
ಸುತ್ತ 2 ಅಡಿ ಜಾಗ ಇದ್ರೆ ಸಾಕು, ಆರಾಮ ಮನೆ ಬಳಕೆಗೆ ಆರಾಮ ಬೆಳ್ಕೋಬೋದು.
ಹ್ಞೂ
ಇವು ಒಣಗಾಳು ಮಾಡಿದ್ರು ಸಹ ಒಂದು ವರ್ಷ ಗಂಟೆ ಇಟ್ಕೋಬೋದು.
ಹ್ಞೂ
ಒಂದು 10 kg ಆದರೆ ಆರಾಮ ಒಂದು 6 ತಿಂಗಳು ಕಾಳೈತೆ.
ಹ್ಞೂ ನಾ ಇಷ್ಟು ಹತ್ತತ್ರ ಹಾಕ್ತಾ ಇದ್ದೀನಿ, ಓಕೆನಾ?
ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ, ಹಾಕು, ಏನು ಪರವಾಗಿಲ್ಲ.
ಇದೆಲ್ಲ ನನಗೂ ಒಂಥರ ಖುಷಿ ಕೊಡುತ್ತೆ ಫ್ರೆಂಡ್ಸ್.
ಹಾಂ, ಕಲಿಬೇಕು. ಈಗ ಒಂದೇ ಸಮಯಕ್ಕೆ ಹೇಳ್ಕೊಡೋಕೆ ಬರೋಲ್ಲ. ಈಗ ನೋಡ್ಕೊಂಡು ನೋಡಿ, ನಾವೇ ಕಲ್ತದ್ದೇ ನೋಡ್ಕೊಂಡು ನೋಡ್ಕೊಂಡು ನಮ್ಮ ಅಣ್ಣ ಮಾಡೋದ ನೋಡಿ ನೋಡಿ ಕಲ್ತಿರೋದು.
ಹಾಂ, ಆ್ಯಕ್ಚುಲಿ ನಾನು ರೈತ ರೀ, ನಮ್ಮಪ್ಪನೂ ರೈತನೇ.
ಹಾಂ
ಆದರೆ ಏನಂದರೆ ನಾವು ಸ್ವಲ್ಪ ಈ ಕೆಲಸ ಹೊಲದ ಕೆಲಸ ಮಾಡೋಕ್ಕೆ ಜಾಸ್ತಿ ಹೋಗ್ತಾ ಇರಲಿಲ್ಲ, ಓದ್ಕೊಂಡಿದ್ವಿ.
ಹ್ಞೂ
ನಮ್ಮಮ್ಮ ಅಷ್ಟೊಂದು ಹೊಲದ ಕೆಲಸ ಕಳಿಸ್ತಿರ್ಲಿಲ್ಲ. ನಾವು ನಿಮ್ಮಾಗೆ ರೈತರೇ ಗೊತ್ತಾ, ನನಗೂ ಇದೆಲ್ಲ ಕೆಲಸ ಗೊತ್ತು, ಬಟ್ ಮಾಡಿಲ್ಲ ಅಷ್ಟೆ. ಓದೋಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಇತ್ತಲ್ಲ ಅಮ್ಮ, ಹಂಗಾಗಿ ಓದೋದ್ರ ಕಡೆ ಗಮನ ಕೊಡ್ತಾ ಇತ್ತು, ಓದು ಓದು ಅಂತಿತ್ತು. ನನ್ನ ತಂಗಿ ಇದ್ಲಲ್ಲ, ಅವಳಿಗೆ ಹೊಲದ ಕೆಲಸ ಮಾಡ್ತಾಯಿದ್ದೆ.
ಅವಳು ಭೂಮಿಪುತ್ರಿ ಬಿಡು ಅವಳು.
ಭೂಮಿಪುತ್ರಿ ಅವಳು.
ಹಾಂ, ನಿಜವಾಗ್ಲೂ ಭೂಮಿಪುತ್ರಿ.
ಅವಳು ಒಂದು ಬೀಜ ಹಾಕಿದ್ರೆ ಅದು ಹೋಗೋದೇ ಇಲ್ಲ ಗೊತ್ತಾ.
ಅವಳು ಕೊಟ್ಟ ಬೀಜನೇ ಜಾಸ್ತಿ ನಮಗೆ ಯಶಸ್ವಿಯಾಗಿರೋದು.
ಹಾಂ, ಅವಳು
ಮೆಣಸಿನ ಗಿಡ ಕೊಟ್ಲು ಇನ್ನೂ ಅವೇ.
<laughs> ಅವಳು ಹಂಗೆ, ಅವಳು ತುಂಬ ಜಮೀನು ಕೆಲಸ ಮಾಡ್ತಾಯಿದ್ಲು. ನಾನು ಸ್ವಲ್ಪ ಓದೋ ಕಡೆ ಜಾಸ್ತಿ ಗಮನ. ಬೀಜ ಎಲ್ಲನ ಹಾಕಿದ್ವಲ್ಲ, ಈ ಬೀಜ ಎಲ್ಲ ಹಾಕಿದ್ಮೇಲೆ ಇದನ್ನು ಮಣ್ಣಲ್ಲಿ ಮುಚ್ಚುತ್ತಾ ಇದ್ದಾರೆ.
ಎಲ್ಲ ಹಾಕಿದ್ಮೇಲೆ ಹಿಂಗೆ ಕಾಲಲ್ಲಿ ಆಗ ಅಗಲಾಗಿಲ್ವಲ್ಲ, ಹಲ್ಬ ಹೊಡಿವ ಈಗ ನಾವು ಆರಾಮ ಕಾಲಲ್ಲಿ ಹಿಂಗೆ ಮಣ್ಣು ಮುಚ್ಚಿಬಿಟ್ರೆ
ಹಾಂ ಹಾಂ ಹ್ಞೂ ಹಾಂ. ಈಗ ಗುದ್ಲಿ ತೊಗೊಂಡು ಮುಚ್ಬೋದಿತ್ತಲ್ವ ನೀವು?
ಆ ಗುದ್ಲಿ ಗುದ್ಲಿ ಸಹ ಇದಾಗುತ್ತೆ. ಯಾಕೆ ಆರಾಮ ಮುಚ್ಕೋಬೋದು ಕಾಲಲ್ಲಿ ಹಿಂಗೆ ಮುಚ್ಚಿಬಿಟ್ರೆ ಆರಾಮಾಗಿ ಉಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹುಟ್ಟಿ ಆದಮೇಲೆ
ನೀವೇನಾದರೂ ಒಂದು ಈ ಗುದ್ಲಿ ಕಾಲಲ್ಲಿ ಇದು ಮಾಡೋದಕ್ಕಿಂತ ಇದೇ ಏನಾದರೂ ಗುದ್ಲಿಲಿ ಮಾಡ್ಬೋದಿತ್ತು, ಅಥವಾ ಪಿಕಾಸಿನಲ್ಲೇ ಮಾಡ್ಬೋದಿತ್ತೇನಪ್ಪ.
ಗುದ್ಲಿಲಿ ಗುದ್ಲಿ ಬೇಡ, ಅದು ಗುದ್ಲಿ ಅದು ಸರಿ ಮುಚ್ಕೊಳ್ಳಲ್ಲ.
ಹಾಂ, ಹೌದಾ?
ಹಾಂ, ಮತ್ತೆ
ನೀಟಾಗಿ. ಹ್ಞೂ
ಕಾಲ ಮುಚ್ಚಿಬಿಟ್ರೆ ಈಗ ಅದೇ ಅದು ಗೆರೆ ಉಳ್ಕೋಬೇಕು. ಅದು ಹುಟ್ಟಾಗ ಆ ನ್ಯಾರಕ್ಕೆ ಮತ್ತೆ ಗೊಬ್ಬರ ಹಾಕಿಬಿಡ್ಬೇಕು.
ಹ್ಞೂ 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 ಹ್ಞೂ
ಗೊಬ್ಬರ ಹಾಕಿ ಬಿಟ್ಬಿಟ್ರೆ ಆರಾಮಾಗಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬಸ್ಲು ಬಿಡುತ್ತೆ.
ಹ್ಞೂ ಹ್ಞೂ. ಇದಕ್ಕೂ ಏನು ಜಾಸ್ತಿ ಖರ್ಚಾಗಲ್ಲಲ್ವ ಇದು?
ಜಾಸ್ತಿ ಖರ್ಚಾಗಲ್ಲ. ಇದು ಏನು ಗೊತ್ತಾ, ಮಾರ್ಕೆಟ್ ಜಾಸ್ತಿ, ರೇಟ್ ಜಾಸ್ತಿ.
ಹಾಂ, ರೇಟ್ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ.
ಹಾಂ ಹಾಂ
ಹೌದು. ಹ್ಞೂ, ಬೆಳೆಯೋದು ಸುಲಭ ಇದನ್ನು.
ಹಳ್ಳಿಯಲ್ಲಿ ಬಿನ್ನಿಸ್ ಕಾಯಿ ಮಾರ್ತವ್ರೆ ಅಂದರೆ ಕೆಲವರು ಗೊತ್ತಿರೋರು ಅಲ್ಲಿಗೆ ಹುಡುಕಿ ಬಂದು ತಗೋತಾರೆ.
ಹಾಂ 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 ಹಾಂ
ಹಾಂ, ಆದ್ರೆ ಏನು ಮಾಡ್ತೀಯ, ರೈತ ಮಾರಕ್ಕೆ.
ಹಾಂ. ಹ್ಞೂ, ನೀವು ಈ ಬಿನ್ನಿಸ್ಕಾಳು ಬೆಳೆದಾಗಲೇ ನೀವು ಮಾರ್ಕೆಟಿಗೆ ಕೊಡ್ತಿದ್ರಾ, ದಲ್ಲಾಳಿಗೆ ಕೊಡ್ತಿದ್ರಾ?
ಇಲ್ಲ ಇಲ್ಲ, ನಾವು ಬೀಜ ಮಾಡಿ ಬೀಜ ಬೀಜ ಇದು ಒಣಗಿಸ್ಬಿಟ್ಟು ಕ್ವಿಂಟಾಲ್ಗಟ್ಟಲೆ ಮಾರಿದ್ವಿ ನಾವು.
ಹಾಂ
ಇಲ್ಲ, ಕಾಯಿ ಕುಯ್ಕೊಂಡು ಮಾಡ್ತಿತ್ತಲ್ಲ, ಕಾಯಿ ಕುಯ್ಯೋಕ್ಕಿಂತ ಜನ ಬೇಕು.
ಹ್ಞೂ ಹಾಂ ಹಾಂ
ಈಗೆಲ್ಲ ರಾಮಾಯಣ ಅದೇ ಹಾಕ್ಬೇಕು ಬೇಡ.
ಹಾಂ ಹ್ಞೂ
ಒಣಗಿಸ್ಬಿಟ್ಟು ನಮಗೆ 2 ಕ್ವಿಂಟಾಲ್ 3 ಕ್ವಿಂಟಾಲ್ ಬಿನ್ನಿಸ್ ಕಾಳಾಗವು.
ಹಾಂ
ನಾವು ತಿಂದು ಉಂಡು ಹೆಚ್ಚಾಗಿ ಕಾಯ್ಬಿಡವು.
ಹಾಂ
ಆಗ ಒಟ್ಟಿಗೆನೇ ಮಾರಿಬಿಡುವು ರೂಪಾಯಿ ಅವಾಗ.
ಹ್ಞೂ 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 ಹ್ಞೂ.
ಇವಾಗ
ಅವಾಗಲೇ 600-700 ರೂಪಾಯಾ?
600-700 ರೂಪಾಯಿ ಕ್ವಿಂಟಾಲ್.
ಹೌದಾ?
ಅಯ್ಯೋ, ಮತ್ತೆ ಚೆನ್ನಾಗಿರೋ ಬೀಜ 600-700 ರೂಪಾಯಿ.
ಓಕೆ ಓಕೆ.
ಇವಾಗ ಎಷ್ಟು ಗೊತ್ತಾ?
ಹಾಂ ಹಾಂ.
25,000, 30,000, 40,000.
ಹೌದಾ?
ಹೂವು ಮತ್ತೆ ಎಷ್ಟು ಬೀಜ 80 ರೂಪಾಯಿ ಕೆಜಿ.
ಕೆಜಿ, ಹೌದು ಹೌದು.
ಹಾಂ, ಒಣಗಿದ ಕಾಳು 80 ರೂಪಾಯಿ ಕೆಜಿ.
ಹಾಂ ಹ್ಞೂ ಹ್ಞೂ ಹ್ಞೂ.
ಎಷ್ಟಾಯಿತು? 80,000 ರೂಪಾಯಿ ಆಯಿತು.
ಹೌದೇನ್ರಿ?
ಮತ್ತೆ
ಇದನ್ನು ಒಂದು ಕಮರ್ಷಿಯಲ್ ಬೆಳೆಯಾಗಿ ಬೆಳೆಯೋರು ಬೆಳಿಬೋದಲ್ವಾ?
ಬೆಳೀತಾರೆ. ಅಯ್ಯೋ, ನಿನ್ನ ಕೆಲವ್ರ ಕಡೆ ಇದೇ ಬೆಳೆಯೋದು.
ಹಾಂ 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 ಹಾಂ.
ಮುಂಗಾರು ಇದು ಬೆಳೆದ್ಬಿಟ್ಟು ಆಮೇಲೆ ಹಿಂಗಾರು ಬೆಳೀತಾರೆ.
ಹೌದಾ? ಹಾಂ. ಇದಕ್ಕೇನು ಹೆಚ್ಚು ಶ್ರಮ ವಹಿಸೋಂಗಿಲ್ಲ, ಹೆಚ್ಚು ಖರ್ಚು ಮಾಡೋಂಗಿಲ್ಲ, ಆರಾಮಾಗಿ ಬೆಳಿಬೋದು.
ಏನಿಲ್ಲ ಏನಿಲ್ಲ, ಒಣಗ್ದಾಗ ಕಿತ್ಬಿಟ್ಟು ಬಡಿದ್ಬಿಟ್ರೆ ಆಗೋಯ್ತು.
ಹಾಂ ಹ್ಞೂ ಹ್ಞೂ ಹ್ಞೂ.
ಕಾಳು ಬರ್ತವೆ, ತೂರ್ಬಿಟ್ಟು ಒಣಗಿಸ್ಬಿಟ್ಟು ಮಾರಿದ್ರೆ ಆಗೋಯ್ತು.
ಬಟ್ ಇದ್ರ ಹಸಿಕಾಯಿ ಮಾತ್ರ ಬರೀ ನಮ್ಗೆ ಆಲೂಗೆಡ್ಡೆ ಈ ಥರ ಮಳೆಗಾಲ ಸೀಸನಲ್ಲಿ ಮಾತ್ರ ಸಿಗುತ್ತಲ್ಲ, ಬೇರೆ ಟೈಮಲ್ಲಿ ಹಸಿಕಾಯಿ ಸಿಗೋದಿಲ್ಲ ಹುಳ್ಳಿಕಾಯಿ.
ಹ್ಞೂ, ಇಲ್ಲ ಬೆಳಿಬೋದು, ಅಂದ್ರೆ ಜಾಸ್ತಿ ಫಸಲು ಕೊಡೋಕಲ್ಲ, ಸುಮಾರಾಗಿ ಕೊಡುತ್ತೆ.
ಹಾಂ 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 ಹಾಂ
ಅದ್ರಲ್ಲಿ ಹೆಂಗೆ ಬರುತ್ತೆ ಹಂಗೆ ಬರುತ್ತೆ, ಜಾಸ್ತಿ ಫಸಲು ಕೊಡಲ್ಲ ಅಷ್ಟೇ. ಹಿಂಗಾರಿನಷ್ಟು ಚೆನ್ನಾಗಿ ಬರುತ್ತೆ ಇವಾಗ. ಮತ್ತಿಲ್ಲ ಅಂದ್ರೆ 20 ಇವೇನು ಇಂಥ ಟೈಮೆಲ್ಲ ಬೆಳಿಬೇಕು ಅಂತ ಏನು ರೂಲ್ಸ್ ಇಲ್ಲ.
ಹ್ಞೂ ಹ್ಞೂ
3 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ ಹಾಕ್ತಾ ಇರ್ತಾರೆ, ಬೆಳಿತಾ ಇರ್ತಾರೆ.
ಹಾಂ ಹಾಗೆ.
ಯಾವಾಗಲೂ ಇರ್ತದೆ ಮಾರ್ಕೆಟಲ್ಲಿ ಕಾಯಿ.
ಹಾಂ, ಬಟ್
ಕಾಲ ಇದ್ದಂಗೆ ರೇಟ್ ಜಾಸ್ತಿ.
ರೇಟ್ ಜಾಸ್ತಿ ಅಷ್ಟೇ ಅಷ್ಟೇ. ಓಕೆ ಓಕೆ. ನನಗೆ ನೀವು ಈ ಥರ ಕಾಲಲ್ಲಿ ಮುಚ್ಚೋದಕ್ಕಿಂತ ಯಾವ್ದಾದ್ರು ಗುದ್ಲಿ, ಆ ಗುದ್ಲಿ ಇತ್ತಲ್ಲ, ಈ ಗುದ್ಲಿ ತೊಗೊಂಡು ಅಥವಾ ಪಿಕಾಸಿನಲ್ಲೋ ಮುಚ್ಬೋದಿತ್ತು ಅನ್ನಿಸ್ತು.
ಇಲ್ಲ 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 ಇಲ್ಲ, ಬೇಡ ಬೇಡ, ಬೇಕಾಲ ಮಿತ್ರ ಮಣ್ಣು ಆರಾಮಾಗಿ.
ಹ್ಞೂ, ಕಾಲಲ್ಲೇ ಮುಚ್ಬೋದು ಅಂತೀರ.
ಹಾಂ,
ಈಗ ಫೈನಲಿ ನಮ್ಮ ಇದು ಪ್ರೋಸೆಸ್ ಆಯ್ತಲ್ಲ, ಇದು ಬಿನ್ನಿಸ್ ಕಾಳು ಹಾಕಿ ಮುಗೀತು ಕೆಲಸ ಇದ್ರದ್ದು ಇಷ್ಟೇ ಇನ್ನು.
ಅದೇ ಟೈಮ್ 1 ಅವರ್ ಮುಗೀತು.
ಹಾಂ ಹಾಂ
ಆರಾಮಾಗಿ 1 ಅವರ್ ವೇಸ್ಟ್ ಮಾಡೋಕ್ಕಿಂತ ಮಾಡಿ.
ಹಾಂ. 1 ಅವರು ಆಗಲಿಲ್ಲ ಅನಿಸುತ್ತೆ. ನಾವು ತೊಗೊಂಡಿದ್ದು ಒಂದು ಅರ್ಧ ಗಂಟೆ, ಅರ್ಧ ಗಂಟೆಲಿ ಇಷ್ಟು ಜಾಗಕ್ಕೆ ಮುಗಿಸಿದ್ವಿ.
ಹಾಂ,
ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಇನ್ನೊಂದು ದಿವಸ ಆದಮೇಲೆ ನೀರು ಹೊಡಿಬೇಕಲ್ಲ. ಹಾಂ, ಅದೇ ಮಳೆ ಬಂದರೆ ಸರಿ, ಇಲ್ಲ ಅಂದರೆ ಒಂದು ಸ್ವಲ್ಪ ನೀರು ಹಾಕಬೇಕು ಅಷ್ಟೇ. ಹೀಗೆ ಫ್ರೆಂಡ್ಸ್, ಇದನ್ನು ಬೆಳೆಯೋದು ತುಂಬ ಈಸಿ. ಇದು ಹುಟ್ಟಿದ ಮೇಲೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ, ಹೆಂಗೆ ಬಂತು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಆಯಿತಾ?
ಬಿಟ್ಬಿಟ್ಟೈತೆ ನಮ್ಮ
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಿಡುತ್ತೆ.
ಇವತ್ತು ನೀರು ಹೊಡಿಬೇಕಿತ್ತು.